ಎಲ್ಲರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಎಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ ಎಲ್ಲ ಡೀಟೇಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಸೋಮವಾರ ಬೆಳಗ್ಗೆ ನಾನು ಎಲ್ಲೋ ಹೋಗ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ನಾನು ದೇವ್ರ ಸಾಮಾನೆಲ್ಲ ಬೆಳಕೋಣ ಅಂದ್ಬಿಟ್ಟು ಫುಲ್ಲು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ದೇವ್ರ ಸಾಮಾನು ಬೆಳಗುವಾಗ ನಾನು kitchen full full counter top full tiles ಗಿಲ್ಸು ಎಲ್ಲ ತೊಳ್ಕೊಂಡು ಆ ಕಿಚನ್ ಎಲ್ಲ ಗು ಎಲ್ಲ ಒರೆಸ್ಕೊಂಡು ಎಲ್ಲ ಮಾಡಾದ್ಮೇಲೆ ನಾನು ದೇವ್ರ ಸ್ನಾನ ಮಾಡಿಕೊಂಡು ದೇವ್ರ ಮನೆಗೆ ಹೋಗಿ ಮತ್ತೆ ನಾನು ಪೂಜಾ ಸಾಮಾನೆಲ್ಲ ಬೆಳಕೊಂತೀನಿ. ನೋಡಿ, ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತೆ ಒಂದ್ ಕಡೆ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀನಿ. ಅರ್ಧ ಪ್ಯಾಕಿಂಗ್ ಆಗಿದೆ, ಇನ್ನು ಅರ್ಧ ಪ್ಯಾಕಿಂಗ್ ಆಗಬೇಕು. ಐರನ್ ಕೊಟ್ಟಿದ್ದೀವಿ ಬಟ್ಟೆ, ಅದು ತರಬೇಕು, ಅದನ್ನ ಇಕ್ಕೊಂಡ್ರೆ ಆಯ್ತು. ಮತ್ತೆ ಸ್ನಾನ ಮಾಡ್ಕೊಂಡ್ಬಂದು ಪೂಜೆ ಸಾಮಾನೆಲ್ಲ ಬೆಳಗ್ಗೆ ಎಲ್ಲ ಜೋಡಿಸ್ಕೊಂತಾ ಇದ್ದೀನಿ. ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋದಾಗ ಹಿಂಗೆಲ್ಲ ಕ್ಲೀನ್ ಮಾಡ್ಕೊಂಡು ಹೋದ್ರೆ ಒಂಥರ ಸಮಾಧಾನ. ಮತ್ತೆ ಬೆಳಗಿನ ಜಾವನೇ ಹೊರಟ್ವಿ ನಾವು. ನಾಲ್ಕು ಕಾಲಾಗಿತ್ತು ನಾವು ಹೊರಟಿದ್ದಾಗ. ಬೆಳಗ್ಗೆನೆ ಬಿಟ್ವಿ ಮನೆ, ಯಾಕಂದ್ರೆ ಬೇಗ ಹೋಗಿ ರೀಚ್ ಆಗ್ಬೋದು ಅಂದ್ಬಿಟ್ಟು ಬೆಳಗ್ಗಿನ ಜಾವನೇ ಬಿಟ್ವಿ. ಮತ್ತೆ ಅಲ್ಲೇ ಮಧ್ಯದಲ್ಲಿ ಹೋಟ್ಲಲ್ಲಿ ಟಿಫನ್ ಮಾಡಕ್ಕೆ ಅಂತ ನಿಲ್ಲಿಸಿದ್ವಿ. ಕಾಫಿ ಮತ್ತೆ ಟಿಫನ್ ತಿನ್ನೋಣ ಅಂದ್ಬಿಟ್ಟು, ಯಾಕಂದ್ರೆ ಬೆಳಗ್ಗೆನೆ ಹೊರಟಿದ್ವಲ್ಲ, ಆ ಚಳಿಗೂನು ಸ್ವಲ್ಪ ಬೇಗನೆ ಹೊಟ್ಟೆ ಹಸಿತಾ ಇತ್ತು. ಈಗ ಕೊಲ್ಲೂರು ದೇವಸ್ಥಾನಕ್ಕೆ ಬಂದಿದ್ದೀವಿ. ಕೊಲ್ಲೂರಲ್ಲಿ ದರ್ಶನಕ್ಕೆ ನಿಂತಿದ್ದೀವಿ. ಮತ್ತೆ ಆ ತಾಯಿನ ಮೆರವಣಿಗೆಗೆ ದೇವಸ್ಥಾನದ ಸುತ್ತ ಮೆರವಣಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಒಂದೊಂದ್ ಸುತ್ತಕ್ಕೆ ಒಂದೊಂದ್ ತರ ಆ ಒಂದೊಂದ್ರಲ್ಲಿ ಆ ಮೆರವಣಿಗೆ ಮಾಡ್ತಾ ಇದ್ರು. ಒಂದ್ಸತಿ ಪಲ್ಲಕ್ಕಿಯಲ್ಲಿ, ಒಂದ್ಸತಿ ಆ ಅವರೇ ಎತ್ಕೊಂಡು ಹೋಗೋದು, ಮತ್ತೆ ಒಂದ್ಸತಿ ತೇರಲ್ಲಿ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ರು. ತುಂಬಾನೇ ಚೆನ್ನಾಗ್ ದರ್ಶನ ಆಯ್ತು, ತುಂಬಾನೇ ಖುಷಿ ಆಯ್ತು ನಮ್ಗಂತೂ. ಒಳ್ಳೆ ದರ್ಶನ ಸಿಕ್ತು. ಮತ್ತೆ ಆ ಯಮ್ಮನ್ನ ಮೆರವಣಿಗೆ ಕರ್ಕೊಂಡು ಹೋಗ್ತಾ ಇರೋದು ನಾವು ಕಣ್ತುಂಬಾ ನೋಡಿ ಮತ್ತೆ ನಾವು ದೇವಸ್ಥಾನ ಸುತ್ತ ಆ ಪ್ರದಕ್ಷಿಣೆ ಹಾಕಿದ್ವಿ. ಮತ್ತೆ ನನ್ ಮಕ್ಳು ನವರಾತ್ರಿ ನವರಾತ್ರಿಗೆ ಕೊಲ್ಲೂರಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರು, ಭರತನಾಟ್ಯ ಡ್ಯಾನ್ಸ್ ಪರ್ಫಾರ್ಮೆನ್ಸು.
ತುಂಬಾನೇ ಚೆನ್ನಾಗಿರುತ್ತೆ ನವರಾತ್ರಿಯಲ್ಲಿ. ಇಲ್ಲಿ ತುಂಬಾ ಕಡೆಯಿಂದ ಬಂದು ಭರತನಾಟ್ಯ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಅದನ್ನ ನೋಡೋದಿಕ್ಕೆ ನಮ್ಗೆ ಒಂಥರ ತುಂಬಾನೇ ಖುಷಿ ಆಗುತ್ತೆ. ಮತ್ತೆ ಅಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆದಾಗ ಎಷ್ಟೇ ರಶ್ ಇರ್ಲಿ, ಯಾರ್ಯಾರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದಾರೋ ಅವ್ರ ಕಡೆಯವ್ರಿಗೆಲ್ಲ ಡೈರೆಕ್ಟ್ ದರ್ಶನ ಕೊಡ್ತಾರೆ. ತುಂಬಾನೇ ಖುಷಿ ಆಗುತ್ತೆ. ಅಲ್ಲಿ ಆ ದೇವಸ್ಥಾನದಲ್ಲಿ ನಮ್ಗೆ ಅದೃಷ್ಟ ಅಲ್ವಾ, ನಮ್ಮ ನನ್ ಮಕ್ಳು ನನ್ ಮಕ್ಳೇ ಅಂತಲ್ಲ, ಯಾವ್ದೇ ಮಕ್ಳಾಗ್ಲಿ ಅಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ಬೇಕು ಅಂದ್ರೆ ಅದು ಕೇಳ್ಕೊಂಡ್ ಬಂದಿರ್ಬೇಕು. ಹಾಗಾಗಿ ನಾವು ಮಿಸ್ ಮಾಡ್ತಾ ಇರ್ಲಿಲ್ಲ. ಭರತನಾಟ್ಯಗೆ ಅವ್ರು ಹೋಗುವಾಗ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಲ್ಲಿದೆ ಅಂದಾಗ ನವರಾತ್ರಿಯಲ್ಲಿ ನನ್ ಇಬ್ರು ಮಕ್ಳು ಭರತನಾಟ್ಯ ಡ್ಯಾನ್ಸರ್ಸ್ ಅಲ್ಲಿ ಪರ್ಫಾರ್ಮ್ ಮಾಡಿಸ್ತಾ ಇದ್ವಿ. ಮತ್ತೆ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡ್ ಬಂದು ಊಟಕ್ಕೆ ಹೋಗ್ತಾ ಇದೀವಿ ನಾವು. ಮತ್ತೆ ನಾವು ದೇವಸ್ಥಾನಗಳಲ್ಲಿ ಹೋದಾಗ ದೇವಸ್ಥಾನದಲ್ಲಿ ಊಟ ಮಾತ್ರ ಮಿಸ್ ಮಾಡಲ್ಲ. ನಾವ್ ಅಷ್ಟು ದೂರ ಹೋಗೋದೇ ಒಂದು ದೊಡ್ಡ ನಮ್ಗೆ ಪುಣ್ಯ ಅಲ್ವಾ, ಹಾಗಾಗಿ ಊಟ ಮಿಸ್ ಮಾಡಲ್ಲ, ಊಟ ಮಾಡ್ಕೊಂಡ್ ಬರ್ತೀವಿ. ಮತ್ತೆ ನಾವು ರಾತ್ರಿ ಅಲ್ಲಿಂದ ಧರ್ಮಸ್ಥಳಕ್ ಬಂದ್ಬಿಟ್ಟು ಧರ್ಮಸ್ಥಳದಲ್ಲಿ ರೂಮ್ ಮಾಡ್ಕೊಂಡು ದೇವ್ ದೇವಸ್ಥಾನದವ್ರದ್ದೇ ಅಲ್ಲೇ ನಾವು ಸ್ಟೇ ಮಾಡಿದ್ವಿ. ಮತ್ತೆ ಬೆಳಗ್ಗೆ ದರ್ಶನಕ್ಕೆ ಹೋಗಿ ಹೋಗಕ್ಕೆ ರೆಡಿ ಆಗ್ತಾ ಇದೀವಿ. ದರ್ಶನಕ್ಕೆ ಹೋಗೋಕಿನ್ನ ಮುಂಚೆ ರೂಮ್ ನೋಡಿ ಈ ತರ ಇದೆ. ದರ್ಶನಕ್ಕೆ ಹೋಗೋಕಿನ್ನ ಮುಂಚೆ ನಾನು ಮುಡಿ ಕೊಡ್ಬೇಕಾಗಿತ್ತು, ಪಂಚಮುಡಿ. ಹಾಗಾಗಿ ಮುಡಿ ಕೊಡಕ್ಕೆ ಅಂತ ಹೋಗ್ತಾ ಇದೀನಿ. ಮುಡಿ ಎಲ್ಲ ಕೊಟ್ಟು ಬಂದೆ, ಅಲ್ಲಿ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಪಂಚಮುಡಿ ಕೊಟ್ಬಿಟ್ಟು ಎಡ್ಜಲ್ಲಿ ಸ್ವಲ್ಪ ಕೂಲ್ ಕೊಟ್ಟೆ ನಾನು. ಎಲ್ಲ ರೆಡಿಯಾಗಿ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ರೂಮ್ ಎಲ್ಲ ಹಾಗೆ ಖಾಲಿ ಮಾಡ್ಬಿಡೋಣ ಒಂದೇ ಸತಿ ಅಂದ್ಬಿಟ್ಟು ರೂಮ್ನೆಲ್ಲ ಖಾಲಿ ಮಾಡ್ಬಿಟ್ಟು ಲಗೇಜ್ ಎಲ್ಲ ಕಾರಲ್ಲಿ ಇಕ್ಕಿ ನಾವು ದರ್ಶನಕ್ಕೆ ಹೊರಟಿದೀವಿ. ಜನ ಏನ್ ಅಷ್ಟಿರ್ಲಿಲ್ಲ, ಚೆನ್ನಾಗೇ ದರ್ಶನ ಆಯ್ತು. ನಮ್ಗೆಲ್ಲಾ ಕಡೆನೂ ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಸೂರ್ಯ ಊರ್ನಲ್ಲಿ ಸದಾಶಿವ ರುದ್ರ ಟೆಂಪಲ್ ದೇವ್ರಿದೆ, ಹಾಗಾಗಿ ಅದನ್ನು ದರ್ಶನ ಮಾಡ್ಕೊಂಡು ನಾವು ಧರ್ಮಸ್ಥಳಕ್ ಬಂದಾಗೆಲ್ಲ ಅಲ್ಲಿ ದರ್ಶನ ಮಾಡಿ ನಾವು ಹೊರಡ್ತೀವಿ. ಇಲ್ಲಿ ಏನೇ ಒಂದು ಹರಕೆ ಆಗ್ಲಿ, ಮೈಗ್ ಹುಷಾರಿಲ್ಲ, ಮತ್ತೆ ವಿದ್ಯಾಭ್ಯಾಸ, ಮನೆ ಕಟ್ಬೇಕು, ಯಾವ್ದೇ ತರ ಲೋನ್ ಆಗ್ಲಿ, ಮತ್ತೆ ಕೋರ್ಟಲ್ ಸಮಸ್ಯೆ ಆಗ್ಲಿ, ನಾವು ಹರಕೆ ಮಾಡ್ಕೊಂಡು ಅಲ್ಲಿ ಮಣ್ಣಿನಿಂದ ಮಾಡಿರ್ತಾರೆ. ಆ ನಮ್ ಹರಕೆ ತೀರಾದ್ಮೇಲೆ ಅದನ್ನ ತಗೊಂಡೋಗಿ ಈಗ ಹೋಗ್ತಿದೀವಲ್ಲ ಆ ಜಾಗದಲ್ಲಿ ಇಕ್ಬಿಟ್ಟು ನಾವು ಕೈ ಮುಕ್ಕೊಂಡು ಬರ್ಬೇಕು. ಮತ್ತೆ ಫಸ್ಟ್ ನಾವಿಲ್ಲಿ ಹರಕೆ ಮಾಡ್ಕೋಬೇಕು. ಹರಕೆ ಮಾಡ್ಕೊಂಡು ಮತ್ತೆ ನಮ್ ಕೆಲ್ಸ ಮುಗಿದ್ಮೇಲೆ ಅದನ್ನ ಹರಕೆನ ತೀರಿಸ್ಬೇಕು. ನಾವೂನು ಈ ತರ ತುಂಬಾನೇ ಹರಕೆ ಇಟ್ಕೊಂಡು ನಮ್ ಹರಕೆ ತೀರಿದೆ, ಹಾಗಾಗಿ ನಮಗ್ ನಂಬಿಕೆ ಇದೆ. ಹಾಗಾಗಿ ನಾವು ಇಲ್ಲಿ ಬಂದು ನಾವು ಅದನ್ನ ನಮ್ಗೆ ಏನ್ ಕೋರ್ಕೆ ಇದೆಯೋ ಅದನ್ನ ಕೋರ್ಕೊಂಡು ಹೋಗ್ತೀವಿ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿಂದ ಸ್ವಲ್ಪ ಡಿಸ್ಟೆನ್ಸ್ ಅಷ್ಟೇ, ಧರ್ಮಸ್ಥಳದಿಂದ ಒಂದು ಫಿಫ್ಟೀನ್ ಮಿನಿಟ್ಸ್ ಇಲ್ಲ ಟೆನ್ ಮಿನಿಟ್ಸ್ ಅಷ್ಟೇ ಜರ್ನಿ. ಮತ್ ಅಲ್ಲಿಂದ ಕುಕ್ಕೆಗ್ ಬಂದ್ವಿ. ಕುಕ್ಕೆಲ್ಲೂ ಅಷ್ಟೇ ಆ ದರ್ಶನ ಚೆನ್ನಾಗಾಯ್ತು. ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.